ಹಿಂಗಿತ್ತ ನಿನ್ನ ರೂಪ ಇಷ್ಟಕ್ಕಾಗಿ ತಪ್ಪ, ನೀ ನೋಡಿದಾಗಿಂದ ಹತ್ತಿಲ್ಲ ಸರಿಯಾಗಿ ಗೆಳತಿ ಮನೆಗೆ. ನಾ ಬಾಳ ದಿವಸ ನೀನಾಗುವ ಮನಸ್ಸಿಗೆ. ಇಷ್ಟ ಏನು ನಮ್ಮ ಜೀವನ ದಿವಸ ಗೆಳತಿ ಆಯತನ. ಕಣ್ಣು ಕೊಟ್ಟಾನ ದೇವರ, ಮನಸ್ಸು ಕಲಿತಾನ ಯಾಕರ, ಜೀವ ಜೀವ ಕೊಡಿಸಿದ್ಯಾಕ.
ಪುಟ್ಟವ್ವ ಕೈ ಕೊಟ್ಟಾಳು ಕೊಟ್ಟಾಳು ನಾಟಕ ಮಾಡು ಹುಡುಗಗ ಬಿಟ್ಟಾಳು ನನಗ ಬಿಟ್ಟಾಳು ಬಿಟ್ಟಾಳು ಈ ಯಂಕಂಚಿ ಹುಡುಗನ ಊರಿಗೆ ಬರೋದು ಬಿಟ್ಟಾಳು. ಅದ್ರೇನ್ರಿ ಯಾರ ನೋಡಿಸ್ಕೊಳ್ಳೋರ ಮಾಡಿಸ್ಕೊಳ್ಳೋರ ಅಂತೀನಿ.
ಶಬೀರ್ ಅದಾರ ಶಬೀರ.
ಏ ಗಡಬಡ ಮಾಡಿ ಬಾರಲೆ ಹುಡುಗಿ, ಆಡೋಣ ಚಲಪಾನಿ, ಆಡೋಣ ಚಲಪಾನಿ, ಊರಾಗ ಹಚ್ಚುತನ ಚಮನಿ, ಆಡೋಣ ಚಲಪಾನಿ, ಊರಾಗ ಹಚ್ಚುತನ ಚಮನಿ. ಗಡಬಡ ಮಾಡಿ ಬಾರಲೆ ಹುಡುಗಿ, ಆಡೋಣ ಚಲಪಾನಿ, ಆಡೋಣ ಚಲಪಾನಿ, ಊರಾಗ ಹಚ್ಚುತನ ಚಮನಿ, ಆಡೋಣ ಚಲಪಾನಿ, ಊರಾಗ ಹಚ್ಚುತನ ಚಮನಿ.
ನಾ ಕೇಳಿ ಹಾಕೊಂಡ ಲಂಗ ದವಣಿ ಅದು ಹೊಂಟರ ನಿಮ್ಮೋಣಿ, ಕೈ ಮಾಡಿ ಕರಿಯತ ಗಿಟ್ಟ ಗಿಣಿ ಗಿಣಿ ಗಿಟ್ಟ ಗಿಣಿ ಗಿಣಿ. ಹಾಕೊಂಡ ಲಂಗ ದವಣಿ ಅದು ಹೊಂಟರ ನಿಮ್ಮೋಣಿ, ಕೈ ಮಾಡಿ ಕರಿಯತ ಗಿಟ್ಟ ಗಿಣಿ ಗಿಣಿ ಗಿಟ್ಟ ಗಿಣಿ ಗಿಣಿ ಗಿಟ್ಟ ಗಿಣಿ ಗಿಣಿ.
ಲಂಗ ದಾವಣ್ಯಾಗ ಮಸ್ತ ಕಾಣ್ತಿಲ್ಲ ವನ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದಾವಣ್ಯಾಗ ಮಸ್ತ ಕಾಣ್ತಿಲ್ಲ ವನ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚನ ಮರಿ ತಿನ್ನ ಕರೆದರ ವಾಚನ್ಯ, ಚಾಚನ ಮರಿ ತಿನ್ನ ಕರೆದರ ವಾಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಲಂಗ ದಾವಣ್ಯಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದಾವಣ್ಯಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಮಾಸ್ತರ
ಫೋನ್ ನಂಬರ್ ಏನ್ ಬೇಡ, ಇನ್ಸ್ಟಾಗ್ರಾಮ್ ಐಡಿನೇ ಸಿಕ್ಕೇ ಸಾಕು.
ಮಾಸ್ತರ ನೀ ಸುಮ್ಮನೆ ಹಾಡಕ
ಫೋನ್ ನಂಬರ್ ಆಯ್ತು ನಮ್ಮ ಮಾಮನ್ ಕಡೆ, ಡಿ ಜೆ ಮಲ್ಲು ಮಾಮನ್ ಕಡೆ.
ಅದನ್ನ ಇಟ್ಕೊಂಡು ಏನ್ ಮಾಡೋ ನೀನ್ ಅದನ್ನ ತಗೋ.
ಕೆಂಪನ ಗಲ್ಲದ ಪೋರಿ ನಾಚಬೇಡ ನನ್ನ ನೋಡಿ, ಏ ಕೆಂಪನ ಗಲ್ಲದ ಪೋರಿ ನಾಚಬೇಡ ನನ್ನ.
ಮೈ ಮರೆತು ಕುಂತಾಗ ನೀ ನಗಬೇಡ ನನ್ನ ನೋಡಿ, ಕಂಪನ ಗಲ್ಲದ ಪೋರಿ ಒಳ್ಳೆ ನೋಡಬೇಡ ನನ್ನ ಮಾರಿ.
ಮಾಸ್ತರ ನೀ ಸುಮ್ಮನೆ ಹಾಡಕ ಬಿಡ, ನಿನ್ ತಿಂಡಿ ಯಾಕ ಬಾಳ ಆಗೈತಿ.
ಅಲ್ಲ ಇದ್ರ ಫುಲ್ ಉರ್ಪಿಗೆ ಬಂದಿನಿ, ಆಡತ್ತೀನಲ್ಲ.
ನಾ ಕೇಳಿಲ್ಲ.
ನಮಗ್ ಸಾಕಾಯ್ತ.
ಹತ್ತೈತಿ ತಂಡಿ ಪಿಚ್ಚನಿನ ಗುಂಡಿ, ಬಾಯಗ ಇಡತನ ಉಂಡಿ. ಎಷ್ಟರ ಮಾಮ ನಿಂದ ತಿಂಡಿ.
ಲಾಸ್ಟಿಗೆ ತೋರಿಸ್ತೀನಿ.
ಹತ್ತೈತಿ ತಂಡಿ ಪಿಚ್ಚನಿನ ಗುಂಡಿ, ಬಾಯಗ ಇಡತನ ಉಂಡಿ. ಎಷ್ಟರ ಮಾಮ ನಿಂದ ತಿಂಡಿ.
ಚಡ್ಡಿಗೆ ಚಡ್ಡಿ ಬಾ ತೋರಿಸ್ತೀನಿ ಅಂತ ತಿಂಡಿ.
ನಾ ಹೇಳಿನ ಆಗಲೇ ಶರ್ಟ್ ಎಲ್ಲ ಗಾ ಹೋಗಲ್ಲ, ನಮ್ಗೆ ಕಬ್ಬಿನ ಪಡನ ಗಾವಕ.
ಕಬ್ಬಿನ ಪಡ್ದ ರೌದ್ ಎರಚ್ತೈತೆ ರಗತ್ ಬಂತಂದ್ರೆ ಏನ್ ಮಾಡಕ್ಕೆ?
ಚಂದಾಗಿ ಏನ್ ಗಾದೆ ಎಸಿರ್ತೇನ ಲೇದರ.
ಟಮಾಟಿ ಕೆಂಪಂಪ ಹುಡುಗಿ ಒಡಲನ್ನ ಒಂದ ಪಂಪ, ಟಮಾಟಿ ಕೆಂಪ ಕೆಂಪ ಹುಡುಗಿ ಒಡಲನ್ನ ಒಂದ.
ಇವ್ರು ಎತ್ರಪ್ಪ ಮ್ಯಾಗ.
ಏ ಈಕಿನ ಒಳ ಇರ್ತೈತೆ ಹೆಂಗ್ ಕೊಡ್ತೀವಿ ಹೋಗಕ್ಕ? ನೀನೇ ಹೆಂಗ್ ಯೋಚನೆ ಮಾಡ್ತಿ? ನಾ ಕುಟ್ಬೇಕ.
ಇಲ್ಲ, ಮತ್ತ ಅವನಿಗೆ ಕುಟಾಕತ್ತಿದ್ದೇನ?
ಅದು ಇರೋದೇ ಮೂರು ಬಟ್ಟೆ.
ಏನದು?
ಅದಕ್ಕ ತ್ರಾಸ ಎಟ್ಟ,
ಮೊಬೈಲ್.
ಮತ್ತರ ತಡಿ, ಯಾರು ಹಾಡ್ತಾನೆ ಮಮ್ಮ, ಹಾಡ್ ಮಮ್ಮ.
ಅದು ಇರೋದೇ ಮೂರು ಬಟ್ಟೆ.
ನಿಂದ.
ಅದಕ್ಕ ತ್ರಾಸ ಎಟ್ಟ.
ಮೊಬೈಲ್ ಮೊಬೈಲ್ ಅದಕ್ಕಾಗಿ ತ್ರಾಸ ಎಟ್ಟ.
ನನ್ ಮೂರ್ ಬಟ್ಟೆ ಅಪ್ಪ, ಆರ್ ಬಟ್ಟೆ ಐತ್ ನಂದು.
ಎತ್ತೆತ್ತಿ ಹೋಗಿಲ್ಲ ಹುಡುಗಿ ನಿನ್ನ ಎಳೆಯ ಸೊಂಟ, ಎತ್ತೆತ್ತಿ ಹೋಗಿಯ ಹುಡುಗಿ ನಿನ್ನ ಎಳೆಯ ಸೊಂಟ, ಒತ್ತೆತ್ತಿ ಹೋತಲ್ಲ ಗೆಳತಿ ನಂದು ನೆಟ್ಟಾನ ಬಟ್ಟ, ಎತ್ತೆತ್ತಿ ಹೋತಲ್ಲ ಹುಡುಗಿ ನಂದು ನೆಟ್ಟಾನ ಬಟ್ಟ.
ಅಪೋಸ ಹುಡುಗ ಪ್ರಪೋಸ ಮಾಡಿ ಲವ್ you ಒಂದನ.
ನಾವಲ್ಲ
ಗಿಚ್ಚಿಗಿಲಿಗಿಲಿ ಲೈಫ ಗಿಚ್ಚಿಗಿಲಿಗಿಲಿ, ಕಣ್ಣೆತ್ತಿ ಕಿಚ್ಚಿ ಮದುವೆ ಅಪ್ಪಿ ಅಂತ ಹೇಳಣ. ಗಿಚ್ಚಿಗಿಲಿಗಿಲಿ ಲೈಫ ಗಿಚ್ಚಿಗಿಲಿಗಿಲಿ.
ಮಾಡುವುದೆಲ್ಲ ನೀನ ಮಾಡಿದಿ ಹುಡುಗಿ, ನನ್ನ ಹೊರಗುಡ್ದ ಅಳಗಾಲ ಹಚ್ಚಿದಿ. ಮಾಡುವುದೆಲ್ಲ ನೀನ ಮಾಡಿದಿ, ಬರುವುದ್ರಾಗ ನನ್ನ ಅಳಗಾಲ ಹಿಡಿತಿ.
ಪಪ್ಪಿದೆ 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 ಪಾರೋಲ ಪಾರೋಲ, ಪಪ್ಪಿದೆ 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 ಪಾರೋಲ ಪಾರೋಲ. ಪ್ರೇಮವೇ ಈ ನಾಮ, ಪ್ರೇಮವೇ ಈ ಪ್ರೇಮವೇ ಈ ನಾಮ, ಪ್ರೇಮವೇ.
ಬಾದಾಮಿ ಪೀಸ ನೀ ಬಾಳ ನೈಸ,
ಹಾ,
ಹೇ ಹುಡುಗಿ ನಾಟಕದ ಹುಡುಗರು ಕೊಡ್ತಾರ ಕಿಸ.
ಯಾರಪ್ಪ ಅವ ಕೊಡವ?
ಇಂದ ಸಿದ್ಧ ಇಂದ ಬಂದಿದ್ನಲ್ಲ ಆಗಾಳೆ ಅವ.
ಯಾಕಿದ್ದವ? ನಾ ನೋಡ್ಲಿಲ್ಲಪ್ಪ.
ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚೆಲುವಿನ ಚಿತ್ತಾರ, ನಾವು ಹೋಗೋಣ ಎಲ್ಲಾರ.
ನೀ ಡ್ರೈವರ ನಂಗಲವ್ವರ, ನೀ ಡ್ರೈವರ ನಂಗಲವ್ವರ, ಆಗಿನಿ ದೂರ, ಆಗಿನಿ ದೂರ, ಆಗಿನಿ ದೂರ, ಆಗಿನಿ ದೂರ.
ಸಂಗೀತ ನಿನ್ನ ಚಿಂತಿ ನನ್ನ ಕಾಡೈತಿ,
ಹೌದಾ? ಯಾವಾಗಿಂದ?
ಮೊನ್ನೆಯಿಂದ ಸ್ಟೇಜಿಂದ ಭೇಟಿಯಾದ ಕಡಿದ ಆಗೈತಿ. ಪುಟ್ಟ ನಿನ್ನ ಚಿಂತಿ ನನ್ನ ಕಾಡೈತಿ, ಮೊನ್ನೆ ಹುಡುಗಿ ಮನೆಯಿಂದ ಕುಡಿದ ಕಡಿದ ಆಗೈತಿ.
ದೋಸ್ತ, ನಾ ಪುಟ್ಟ ಅಲ್ಲ, ಪುಟ್ಟ ಗಿಟ್ಟ ಅನ್ನಕ ಹೋಗ್ಬೇಡ ನೋಡು.
ಅಜರಾಮರ ಅವ್ರ ಪ್ರೀತಿ, ಅವ್ರ ಮ ತೀರ್ಕೊಂಡಿದ್ರು ಅವ್ರ ಹಾಡಿನ ಮೆರಿತಂದ್ರೆ ತಿಳ್ಕೊಬೇಕ ದಯಾನಂದ.
ಪ್ಯಾರ್ಗೆ ಪುಟ್ಟತೆ ಅನಂತಕ್ಕೆ, ಪ್ಯಾರ್ಗೆ ಪುಟ್ಟತೆ ಜಾಗೆ ಪುಟ್ಟತೆ ಅನಂತಕ್ಕೆ, ಜಾಗೆ ಪುಟ್ಟತೆ. ನೆನಪಿನ ಸಹಿತ ಇಲ್ಲ ನಂಬಿಕೆ, ಈಗಿನ ಬರ್ತಾ ಇಲ್ಲ ನಂಬಿಕೆ, ಜಿಂದಗಿನ ಹಾಳಾಗ್ಬಿಟ್ಟೈತೆ. ಪ್ಯಾರ್ಗೆ ಪುಟ್ಟತೆ ಅನಂತಕ್ಕೆ, ಪ್ಯಾರ್ಗೆ. ಅಲ್ಲೇ ಕಾಕ ಕುಣಿಯಾತನ, ನೀ ಇಲ್ಲಿ ಸೇವ್ ಮಾಡಾತಿ.
ವೈವಾರ ವೈವಾರ ನೀ ಕೊಟ್ಟ ಫೋನ ಅದು ಒಂದ ಉಳದೈತೆ ನಿನ್ನ ನೆನಪಿನ ಕೂನ. ವೈವಾರ ವೈವಾರ ನೀ ಕೊಟ್ಟ ಫೋನ ಅದು ಒಂದ ಉಳದೈತೆ ನಿನ್ನ ನೆನಪಿನ ಕೂನ. ಗೆಳತಿ ಇರುವ ಕ್ಯಾಲ ದೊಳತನ ಮಾಡಿಸಿದ ಚಾಟಿಂಗ.
ನಾ ಆಡ್ತೀನಿ ಕೇಳಿಲಿ.
ಹಾಡ ಹಾಡ
ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇರತಿದ್ನ, ನಿನ್ನಂಗ ನಾಗ ಬರಗಟ್ಟಿಲ್ಲ. ನಿಮ್ಮಣಿ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇರತಿದ್ನ, ನಿನ್ನಂಗ ನಾಗ ಬರಗಟ್ಟಿಲ್ಲ. ನಿಮ್ಮಣಿ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬಿಟ್ಟ.
ಕರಿ ಕಂಬಳಿ ಬುಡಕ ನೀ ಹಾಸ ಮಾಡೋನು ಟೈಮ್ ಪಾಸ.
ಹಾ, ಯಾವಾಗ
ಸಂಗೀತ ನೀ ಎದಿಯ ಬಲು ಬಿರಸ
ಬೇಕಲ್ಲ ಬೇಕಲ್ಲ
ನೋಡ ಗರ್ಸಕ್ಕಂದ್ರ ಹೊಕ್ಕಿ ಮನೆಗೆ.
ಏನ್ ಸತ್ತದ?
ಆ ಅಗಳ ಆಡಿನಿಲ್ ಫಸ್ಟಕ್ಕ ಅತ್ತಿದರು ಗರಸ ಇದ್ದರು ಬಿರುಸ, ಮೂರ್ತಾನಿ ತೊರಸ ಹುಡುಗಿ ಮೂರ್ತಾನಿ ತೊರಸ, ಒಂದರ ಜಾಗ ನೀ ತೋರಸ, ಚಟಿಗೆ ನಾ ಬರ್ತೇನೆ ಕರಸ.
ರೀ, ಏನ್ರಿ ಇದು ನೋಡಿಸ್ಕೊಳ್ಳೋದು?
ಅದ ಹುಡುಗಿ ಹಿಂಗ ಜಾಗಿ ಹಿಂಗ್ ಬಿಡ್ತಾರಲ್ಲ, ಇಂಜೆಕ್ಷನ್ ಇಂಜೆಕ್ಷನ್.
ರೀ, ಕೆ ಬಿ ಲೈನ್ ಕರೆಂಟ್ ಮಾಡೋರ್ ನೀವು ಇದಕ್ ಬಂದ್ರಲ್ಲ, ಯಾಕದ ನೌಕರಿ ಬಿಟ್ರಿ ಏನ?
ಹಂಗಲ್ಲ ರಂಗೋದ, ಈ ಔಷಧಿ ಕೊಡ್ದು ನಮ್ ತಾತನ ಕಾಲದಿಂತ್ರ ಬಂದೈತಿ. ಅದಕ್ಕ ಅವ್ರ ಇದನ್ ಬಿಡಬಾರ್ದಂತ ಅವ್ರ ಅದನ್ನೂ ಆಗೈತಿ, ಅದನ್ನ ಬಿಡಬಾರ್ದಂತೇಳಿ ಸಣ್ಣಂಗ ಆ ನೌಕರಿ ಒಂದು ಇದನ್ನ ನೋಡೋದ್ ಡ್ಯೂಟಿ ನಡ್ಸಿನ. ಮತ್ ನಿಮ್ಗೆ ಏನಾರ ಮಾಡ್ಬೇಕಿತ್ತೇನ?
ಇದು ಯಾರಂತಂದು ಮೊದ್ಲು ತಿಳ್ಕೊ, ಪೇಷಂಟ್ ಹೌದಾ ಇಲ್ಲ ಅಂತ ತಿಳ್ಕೊ. ಆಗ ಬಂದೆ ನಾ ಮಾಡ್ತೀನಿ ಅಂತ ಬಂದೆ ವಾಪಸ್ ನಿನಗ ಮಾಡಿ ಕಳಿಸ್ತೀನಿ ಮನಿ ಕಡೆ.
ಬಪ್ಪರೆ ಹಣ್ಣ ಮಾವಿನ ಹಣ್ಣ ಬಡವರಿಗಾದ್ರೂ ಅಗುರಿಲ್ಲ, ಬಡಗತನ ಮಾತ್ರ ಸಾಕಷ್ಟೈತಿ.
ಮತ್ತ ಅಗರಿರ್ತೇವೆ ನಾವು, ಬಾಳ ಐತಿ.
ಹಂಗಲ್ಲಾರ್ದ ನಾ ಆರಾಮದಿನ ಅಂತ ಹೇಳ ನನ್ನ ಏಲಕ್ಕಿ. ಯಾಕ ನಾನ ನಿನ್ ಪೇಷಂಟ್ ಅಂತ ಕೈ ಎತ್ತೇಳ, ಆ ಕೈ ಎತ್ತಿದ ಕೈ ಕಟ್ಗಡ ಕಡಿಸ್ತೀನಿ ನೋಡ.
ನಾ ಯಾವ ಡಾಕ್ಟರ್ ಕೈ ಕೈಯ ಕೈ ಕೊಟ್ಟಿಲ್ಲ, ಕೈ ಕೊಡುದಿಲ್ಲ. ಜರ ನನಗೆ ಏನಾರ ಬಂತ ನಂಗೆ ನೋಡು ಡಾಕ್ಟರ್ ಬ್ಯಾರೆನೇ ಅದಾನ.
ಅವ ಯಾವ ಚಲೋ ಚಂದ್ರಮ್ಮ ಚುಕ್ಕಿ.
ನೀ ಹಿಂಗ್ ಮಾತಾಡತ್ತಂದ್ರ ಅವ್ರ ಕೈ ಸಿಕ್ಕಿ ಬಿಕ್ಕಿ ಬಿಕ್ಕಿ ಸಾಯ್ತಿ. ಜರ ನಾ ಮನಸ್ ಮಾಡಿದ್ರ ಅಂದ್ರ ನೌಕರಿ ಕಳ್ಕೊಂಡ್ ಮನಿ ಹೋಗ್ತಿ.
ಹಂಗಲ್ಲಾರ್ದ ನಾ ಆರಾಮದಿನ ಅಂತ ಹೇಳ ಏಲಕ್ಕಿ. ಯಾಕ ನನ್ನ ಅಂತಕ್ಕಿಲ್ಲ ಅಂತ ತಿಳಿದೆ ಏನ?
ಅದಕ್ಕ ಮೊನ್ನೆ ನಡುವಿನ ನಾಗಮ್ಮನ್ ನಡ್ದ ಸೂಜಿ ಮಾಡಕ ಅಲ್ಲೇ ಮುರ್ದಿ ಅಂತಲ್ಲ.
ಅಯ್ಯ ಅದೆಲ್ಲ ಸುಳ್ಳು ಬಿಡ ರಂಗು, ನೀ ಮಾತಾಡ್ಬಾರ್ತಿದ್ದಿ, ನಂದೈತಿ ಒಳ್ಳೆ ಬುದ್ಧಿ. ಹಂಗ ಅನ್ಲಾರ್ದ ಒಮ್ಮೆ ನನ್ನ ಕೈಗೆ ಹಂಗ್ ತೋರ್ಸೇ ಬಿಡಲ್ಲ.
ಅಂದಂಗ ಶುರು ಆತ ಅನ್ಬಾರ್ದೆ ನನ್ನ ಮ್ಯಾಗ ನಿನಗ.
ಹಾ ನಿನ್ ಮ್ಯಾಲ ಆಗೈತಿ ಬಾಳ ಮನಸ್ಸು. ನೀವು ಒಂದ್ ನನ್ನ ಅಂತರಂಗದೆಲ್ಲ ಮನಸ್ಸು ಕುಣಸ. ನಮ್ಮ ಊರ್ ಮಕ್ಳ ಐತಲ್ಲ ಮುಗುಳಿ ಸನಾದಿ ಅಂತೈತಿ, ಬಾವು ಬಾವು ಬಾವು
ಏನದ ಬಾವು ಬಾವು ಬಾವ
ಸನಾದಿ ಸನಾದಿ ಪಿ ಪಿ ಉತ್ತಾರಲ್ಲ.
ನಿನ್ ಮನಸ್ಸೈತಿ ಬಿಡ ದುಡುಕು, ನಮ್ಮ ಅಪ್ಪ ಗೊತ್ತಾದ್ರ ತಡಕ್ ಬಿಡು ಎಲ್ಲ ಆಮೇಲೆ ಚಲ್ ಮಾಡ್ಕ.
ಹದಿನಾರದ ಹುಡುಗಿ ಬಂದಾಳ ಅದಕ್ಕ
ನಾ ಹದಿನಾರಲ್ಲಪ್ಪ, ಹದಿನೆಂಟು, ನಾನು ಹದಿನೆಂಟು ನಾನು
ಹತ್ತೊಂಬತ್ತ ಆದ್ರೆ ನನಗಿದ್ ಕಡಿಮಿನ
ಇಲ್ಲ, ಒಂದ್ ಫುಟ್ ಮ್ಯಾಕ ಅದೀನಿ.
ವಯಸ್ಸು ಭಾಳ ಆಗ್ಯಾವನ್ರಿ, ವಯಸ್ಸು ಭಾಳ ಆಗ್ಯಾವನ್ರಿ, ವಯಸ್ಸು ಭಾಳ ಆಗ್ಯಾವನ್ರಿ.
ಎಲ್ಲ ನೋಡ ಚೆಕ್ ಮಾಡ್ಕೊ ಆಯ್ತಾ. ಅಯ್ಯಯ್ಯೋ,
ಆಗೈತ್ರಿ, ಹದಿನೆಂಟು ಆಗೈತ್ರಿ.
ಏ ಗಿಡ್ಡಿ
ನಿನಗ್ ನಿನಗ್ ಬೇಕಾದಷ್ಟ ಆಯ್ತು ತೋರ್ಸ್ಬೇಕ.
ನಿಮ್ಮವ್ವ ರಾಣಿ
ಚಪ್ಪಲ್ ಹೊಸ ಬಂದಿರ್ಬೋದ, ಆದ್ರೆ
ಬೂಟಿ ಬೀಚ್ ಬಂದಿಲ್ಲ ತೋರಿಸ್ತಿದ್ದೆ.
ತಿಂಡಿತ್ತಂದ್ರ
ಬಾ, ಕರೆ ಕರೆನ ಬಾ,
ಅಲ್ಲೇ ಇಟ್ಬಿಡು.
ತಿಪ್ಪ್ಯಾಗ ಬಾ.
ಬ್ಯಾಡ ಶೆಡ್ಡಿಗ್ ಬಾ.
ಇವೆಲ್ಲ ರಾಜ್ ಪಜ್ಜ ಹಚ್ತಾವ, ಬ್ಯಾಡ ಬ್ಯಾಡ.
ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವರಿ ಮನಕ ಬಂದರ ಭಾವ ಮೇರ ಕನಕ. ಮೊದಲ ಜವರಿ ಮನಕ ನೀ ಬಂದರ ಭಾವ ಮೇರ ಕನಕ.
ಕಣ ಏಸ್ ಮಾಡಿರಿ?
ಯಾಡು ಮಾಡೀನಿ ಈಗ.
ಹಾ, ಬೂದ್ಯಾಳ ಒಂದ್ ಮುಗುಳಿ ಅತ್ತ ಯಾಡ.
ಆಗೋದಿಲ್ಲ ಈಗ.
ನೀವ್ ಯಾಕೆ ಯಾಡು ಊರು ಹಿಡ್ಕೊಂಡಿದ್ದೀರಿ?
ಬಂದ್ರಲ್ಲಿ ಬಂದಿರ್ಬೇಕಲ್ಲ ನೀ ಗದಗಿನ ಸೈಡ್, ಅದೊಂದ್ ಬಿಟ್ರೆ ಯಾವ್ದೇ ಇಲ್ಲ.
ಹಲ್ಲ ಹಚ್ಚಿರೇನ್ರಿ?
ಇಲ್ಲಿಗೆ ಬರ್ಬೇಕಾದ್ರೆ ನೆವ ತೆಗೆದ ಬಂದಾಳ, ಯಾಕ ಮಾಮಗಳು ಬಿಡಿಸದಾರ ಗೊತ್ತಾಗೈತೆ.
ಹಚ್ಚಿನಿ, ನಾಕ್ ಹಚ್ಚಿನಿ. ನಾನ್ ಯಾವ ಎದಕ್ ತೆಗ್ದಿನ ನಿನಗೇನ್ ಗೊತ್ತೈತಿ?
ಅಯ್ಯಯ್ಯೋ, ಎಲ್ಲಾ ಗೊತ್ತೈತಿ. ನಮ್ಮ ಮಾಮ ಹೇಳಣ, ನಮ್ಮ ಮಾಮ ಹೇಳಣ.
ಯಾವ
ಎಸ್
ಮಾಮ ಎಲ್ಲದಿ? ಓ ಡಿಜೆ ಮಲ್ಲು ಮಾಮ,
ಎಸ್
ಬಾಯಪ್ಪ ಡಿಜೆ ಮಾಮ ಎಲ್ಲ ದೀಪ ಇಲ್ಲ ಕಡೆ ಬಾ ಇಲ್ಲಿ.
ಎಲ್ಲದಿ ಮಾಮ?
ಎಸ್.